ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಗೂಡು ಗೂಡಾಗಿ ಇರುವಂಥ ಬಿರುಸಂದು ಮೈಸೂರು ಪಾಕು ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ನಾನು ಈ ಲೋಟದಲ್ಲೇ ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಅದೇ ಲೋಟದಿಂದ ಒಂದು ಕಾಲು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ನೋಡಿರಿ, ಕಾಲು ಲೋಟ ಐತೆ, ಹಾಕ್ಕೊತಾ ಇದ್ದೀನಿ. ಈಗ ಇದು ಮುಣುಗುವಷ್ಟು ನೀರು ಹಾಕ್ಕೊತಾನೆ. ನೀರು ಜಾಸ್ತಿ ಆದರೆ ಭಾಳ ತನಕ ಕುದಿಸ್ಬೇಕು, ಆಣ ಬೇಗ ಬರಲ್ಲ. ಅದಕ್ಕೆ ಇದು ಮುಣುಗುವಷ್ಟು ಮಾತ್ರ ನೀರು ಹಾಕ್ಕೊಂಬಿಟ್ಟು ಇದನ್ನು ಪಾಕ ಬರೋಕೆ ಇಡೋಣ. ಇಲ್ಲಿ ಇನ್ನೊಂದು ಬಾಣಲಿಯಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ವಲ್ವ ಒಂದು ಲೋಟ, ಅದನ್ನು ಸಣ್ಣ ಉರಿ ಇಟ್ಕೊಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿಬೇಕು. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಅದೇ ಲೋಟದಿಂದ ನಾನು ಒಂದೇ ಒಂದು ಲೋಟ ತೊಗೊಂಡಿದ್ದೇನೆ ಎಣ್ಣೆನ. ಯಾವ ಲೋಟದಲ್ಲಿ ಹಿಟ್ಟು ತೊಗೊಂಡಿದ್ವಿ ಆ ಲೋಟದಿಂದನೇ ಎಣ್ಣೆ ತೊಗೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗ್ತೈತೆ ನೋಡಿರಿ. ಈಗ ಆಣ ಬಂತ ಏನೋ ಅಂತ ನೋಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಅದು ಅಲ್ಲಿ ದುಂಡಗಾಗಬೇಕು, ಇಲ್ವಾ ಕೈಯಲ್ಲಾದರೂ ನೋಡ್ಬೋದು, ಇಲ್ವಾ ಇದರಲ್ಲಾದರೂ ನೀರಲ್ಲಿ ಬಿಟ್ಟರೆ ದುಂಡಗಾಗಬೇಕು. ಆ ಲೆಕ್ಕಕ್ಕೆ ಹಣ ತಗೋಬೇಕು. ತೊಗೊಂಡು ನೋಡಿರಿ, ಈಗ ಬಂದಿತ್ತು. ಹಿಟ್ಟು ಹಾಕಿ ತಿರುತ್ತಾ ಇದ್ದೀನಿ ನಾನು. ಚೆನ್ನಾಗಿ ಚಿರುಕೊಂಡು ನೋಡಿರಿ, ಒಂದು ಗಂಟಿಲ್ದಂಗೆ ಫಸ್ಟು ಎಲ್ಲ ಒಡ್ಕೋಬೇಕು. ಒಡ್ಕೊಂಡು ಹಂಗೆ ಆವಾಗವಾಗ ಒಂದೊಂದು ಸ್ಪೂನು, ನನ್ನ ಸೊಸೆ ತಿರುತ್ತಾ ಇದ್ದಾಳೆ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಅದು ಎಣ್ಣೆ ಕಡಿಮೆ ಆಗ್ತಿದ್ದಂಗೆ ಹಾಕ್ತಾ ಇರಬೇಕು. ಅಂದರೆ ಎಲ್ಲ ಅದು ಹೀರ್ಕೊತೈತೆ. ಈಗ ನೋಡಿರಿ, ಮತ್ತೆ ಒಂದು ಚಮಚ ಹಾಕ್ಕೊಂಡೆ. ಹಾಗೆ ಅದು ಹೆಂಗೆಂಗೋ ಎಣ್ಣೆ ಹೀರ್ತಾ ಇರ್ತೈತಿ, ಹಂಗೆ ಹಾಕ್ತಾ ಇರ್ಬೇಕು. ನೋಡಿರಿ, ಎಷ್ಟು ಗೂಡು ಗೂಡು ಥರ ಹೆಂಗೆ ಬಂದಿದೆ ಅಲ್ವಾ. ಮೊನ್ನೆ ಒಂದು ಥರ ಮಾಡಿದ್ದೆ, ಅದು ಸ್ಮೂತಾಗಿ ಮಾಡಿದ್ವಿ. ಇವಾಗ ನೀವೇನು ಹಾರ್ಡ್ ಅಂತೀರೋ ಗಟ್ಟಿ ಅಂತೀರೋ, ನಾವು ಗಟ್ಟಿ ಅಂತೀವಿ. ಮೊಮ್ಮಕ್ಕಳು ಕುರುಮ್ ಕುರುಮ್ ಅನ್ನೋಂಗೆ ಬೇಕು ಅಂದರು. ಅದಕ್ಕೆ ಈ ಅಂಗಡಿಯಲ್ಲಿ ಅಲ್ಲೆಲ್ಲ ಸಿಗ್ತಾವಲ್ಲ, ಆ ಥರ ಮಾಡಿದ್ದೀವಿ ನೋಡಿರಿ. ಇವಾಗ ತೆಗೆದು ಒಂದು ತಟ್ಟೆಗೆ ತುಪ್ಪನೋ ಎಣ್ಣೆನೋ ಹಚ್ಚಿಟ್ಟಿದ್ವಿ, ಅದಕ್ಕೆ ಹಾಕ್ಕೊಂಡಿದ್ದೀವಿ. ಇನ್ನೂ ಎಣ್ಣೆ ತುಂಬ ಬಿಸಿ ಐತೆ. ಈಗ ಹಾಕಿ ಒಂದು 10 ನಿಮಿಷ ಬಿಡೋಣ. ನೋಡಿರಿ, ಏರಾಗಿತ್ತಲ್ವ, ಹಾಗಾಗಿ ಬೇಗ ಗಟ್ಟಿಯಾಗೇ ಬಿಟ್ಟೈತೆ. ಕೊರಿತಾ ಇದ್ದೀವಿ ನೋಡಿರಿ, ಎಷ್ಟು ಸಖತ್ತಾಗಿ ಬಂದೈತಲ್ವ. ಈಗ ಅದು ಎಲ್ಲ ಎಣ್ಣೆ ಹಿಂಗ್ಕೊಂಬಿಟ್ಟಿರ್ತೈತೆ, ಕುರುಮ್ ಕುರುಮ್ ಅಂತೇಳಿ ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದ್ಸರಿ ಇದು ಈ ಒಂದು ಥರನೂ ಮಾಡ್ಕೊಂಡು ತಿನ್ನಿ.
ನೋಡಿರಿ ಹೆಂಗೆ ಬಂದೈತೆ ಅಲ್ವಾ, ಗೂಡು ಗೂಡಾಗಿ ಅಷ್ಟು ಸಖತ್ತಾಗೈತೆ. ಬಾಯಲ್ಲಿಟ್ಟರೆ ಹಂಗೆ ಸಖತ್ತೆ ಕುರುಮ್ ಕುರುಮ್ ಅಂಥೇಳಿ. ನೀವು ಒಂದು ಸರಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.